ಛೇ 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 ಛೇ, ಕಾಲ್ ಕೆಟ್ಟ ಹೋತ್ರಿ ಕೆಟ್ಟ ಹೋತ. ಈ ರೈತರ ಬಾಳೆ ಆರಕ್ಕೇರ್ಲಿಲ್ಲ ಮೂರಕ್ಕೇರ್ಲಿಲ್ಲ, ಹಂಗಾಗೈತ್ ನಮ್ ಬಾಳೆ.
ಯಾಕೆ ನಿಂಗಣ್ಣ ಏನೋ ವಿಚಾರ ಮಾಡಕತ್ತಿಯಲ್ಲ, ಇತ್ತ ಕಡೆ ಹೊಂಟಿದ್ದಿ?
ಐತೆ ಐತಲ್ಲ, ದಿನ ಹೊಲಕ್ ಹೋಗುದ ಹೊಲ ಕಾಯಕ.
ಯಪ್ಪ, ಪೀಕ ಹೊಲಕ್ಕೆ ಏನ್ ಹಾಕಿದಿ?
ಮುಂಗಾರಿ ಮಂಗ್ಯನ ಮಾಡ್ತ, ಹಿಂಗಾರಿ ಕಡ್ಲಿ ಹಾಕಿನಿ, ಈ ಕಳ್ರ ಕಾಟನ ತಡ್ಕೊಳೋದಾಗವಲ್ ನಂಗ.
ತೂ ಇವನವನ ಕಡ್ಲಿ ಕದಿತಾರ, ಎಂತೆಂತವ್ರು ಹುಟ್ಟಿದ್ರು ಯಪ್ಪ.
ಅಲ್ಲೋ ಮಲ್ಲಪ್ಪಣ್ಣ, ಮಳಿ ಇಲ್ದ ಬರಗಾಲ ಬಿದ್ದೈತಿ, ರೈತಾಕಿ ಬೆಂಡ್ಲಾಗ ಹೋಗೈತಿ. ಈ ಪೀಕ್ ಕಡ್ಲಿ ಅದ್ರಾಗ ಕಳ್ರ ಕಾಟ ಸಾಕ್ ಸಾಕಾಗೈತಿ.
ಅಲ್ಲೋ ನಿಂಗಣ್ಣ, ಮೂರ್ ಹೊತ್ತು ಕಡ್ಲಿ ಕಾಯಕ್ ಹೊಕ್ಕೇನ ಅಂತಿದಿ, ಅದಕ್ಕೆ ಯಾವಾಗ ಬಂದ್ ಕಡ್ಲಿ ಕದಿತಿದ್ದಾರೋ ಅವ್ರು?
ದಿನಾ ಮೂರ್ ಹೊತ್ತು ಕಡ್ಲಿ ಹೊಲಕ್ ಹೋಗ್ತೀನಿ, ಯಾವಾಗ ಕೀಳ್ತಾರನ ಗೊತ್ತಾಗವಲ್ದು. ನನ್ನ ಕೈಯಾಗ ಒಬ್ರು ಸಿಕ್ರಂದ್ರ ನುಗ್ಗ ಬಿಡಿತೀನಿ ಅವ್ರು, ಸಿಕ್ರ ಗಿಕ್ರ ಅಂದ್ರ.
ಯಾಕೋ ಮಲ್ಲಣ್ಣ ನಿಂಗಣ್ಣ ಏನ ಚರ್ಚೆ ಮಾಡಕತ್ತೀರಲ್ಲ?
ಬಾರೋ ಅಂಕಣ, ನಮ್ಮ ಹೊಲದಾಗ ಯಾರ ಕಡ್ಲಿ ಕೀಳಾತಾರ, ಯಾರ ಅನ್ನೋದ ಗೊತ್ತಾಗವಲ್ದು.
ಕಡ್ಲಿ ಕದಿಯಕತ್ತಾರ? ತಪ್ಪ ತಿಳ್ಕೊಂಡು ನೋಡ, ಹಂಗ್ಯಾರ್ ಕದಿಬೇಕ?
ನಿಂಗಣ್ಣ, ಕಡ್ಲಿ ಕದಿಯಕತ್ತಾರಲ್ಲ ಕದಿಲಿ, ಒಮ್ಮೆ ಸಿಕ್ರ ಅಂದ್ರ ಅವ್ರ ನಾಲ್ಕು ಒದ್ವಿ ಅಂದ್ರೆ ಎಲ್ಲ ಗೊತ್ತಾಕೈತಿ ಹಕ್ಕಿಕತ್ತ.
ಅಲ್ಲೋ ನಿಂಗಣ್ಣ, ನಾನು ದಿನ ಚರಗಿ ತಗೊಂಡ ನಿಮ್ ಹೊಲದ ಮೇಲೆ ಹಿಡ್ದ ಹೋಗ್ತೀನಿ. ಅಂತಾರ ಯಾರು ಕಡ್ಲಿ ಕದರಲ್ಲಿ ಕಂಡು ಬರಂಗಿಲ್ಲ ಬಿಡು, ನಾನು ದಿನ ಅಲ್ಲೇ ಅಡ್ಡಾಡ್ತೀನಿ.
ಏ ಅದಾರೋ ಮಾರೇ, ನೀ ನೋಡಿಲ್ಲ ಅಷ್ಟ. ಊರ್ ಬಾಜು ನಾವ್ ಹೊಲ ಐತಂತ ಕಡ್ಲೆ ಹಾಕಿದ್ರ ಇವ್ರವ್ರ ಕಳ್ರ ಕಾಟ ತಡ್ಕೊಳೋದಾಗವಲ್ದು. ಇವ್ರವ್ರ ಇವ್ರ ಹೆಡಕ್ ಬಡಿದಾಗೈತಿ.
ಅಲ್ಲೋ ನಿಂಗಣ್ಣ, ನಿನ್ ಹೆಂಡತಿ ಬೆರಿಕಿ, ಅದ್ರಾಗ ಬಾಯಿ ಬಿಡಿಕಿ, ನಿನ್ ಹೆಂಡತಿ ಕೈಯಾಗ ಏನ್ರ ಸಿಕ್ರ ಅಂದ್ರ ನಿನ್ ಹೆಂಡತಿ ಅವ್ರ ಸೊನ್ನಾನ ಇರ್ತಾಳಪ್ಪ. ಮತ್ತ ಆಕಿ ಕೈಯಾಗ ಸಿಗೋಲ್ರ ಅವ್ರ ಕಡ್ಲಿ ಕದ್ಯಾರ.
ಕದ್ಯಾರ ಯಾಕ ನೀವಿದ್ದ ಕದಿತಾರಪ್ಪ, ನೀವಿಲ್ದ ನೋಡಿ ಹೊಡ್ತಾ ಹಾಕ್ತಾರ ನೋಡಪ್ಪ. ನಾನು ಒಟ್ ನೋಡ್ತಿರ್ತೀನಿ, ನೀವು ಒಟ್ ನೋಡ್ರಿ. ಹಂಗೇನ್ರ ಕಡ್ರ ಸುದ್ದಿ ಕಂಡು ಬಂತಂದ್ರ ನಿಮ್ ಕರಿತೀನಿ, ಅವಾಗ ಅವ್ರಿಗೆ ವ್ಯವಸ್ಥೆ ಮಾಡೋಣ. ನಮ್ಮ ಮುಂದ್ ಹೊಲ್ದ ಬಾಳೆ ಅದಾವು, ಹೋಗ್ತೀನಿ ನಾನು.
ಆಯ್ತು. ಅಲ್ಲೋ ನಿಂಗಣ್ಣ, ನನಗೆ ಯಾಕ ಈ ಎಂಕನ್ ಮ್ಯಾಗ ಡೌಟ್ ಅನ್ಸೈತಿ.
ಅವನ ಮಾತ್ ಕೇಳಿದ್ರ ನಂಗೂ ಹಂಗ ಅನಸ್ತೈತಿ. ಆದ್ರ ಅವನ್ ಕೈಯಾಗ ಕಡ್ಲಿ ಗಿಡ ಇರಂಗಿಲ್ಲ. ಯಾವಾಗ ನೋಡಿದ್ರು ಯಾಡಕ್ ಹೋಗೋ ಚರಗನ ಇರ್ತೈತಿ ಅವನ್ ಕೈಯಾಗ.
ನಾನ ಕಡ್ಲಿ ಕದಿತೀನಿ ಅನ್ನೋದ ಗೊತ್ತಿಲ್ಲ ಮಕ್ಕಳಿಗೆ. ನನ್ ಹಿಡಿತಾರಂತ, ನಾನ ಬಾಳ್ ಶಾರ್ಪ್ ನನ್ ಮಗ, ನನ್ ಹಿಡಿತಾರಂತಿವ್ರ. ನನ್ ಹಿಡಿದು ಒಂದ, ಕರೆ ನಾಗರ ಹಿಡಿದು ಒಂದ.
ಕಡ್ಲಿ ಕಳ್ರು, ನಾವು ಕಡ್ಲಿ ಕಳ್ರು, ಕದಿತೇವಿ ಕಡ್ಲಿ ಕದಿತೇವಿ, ಹಿಡ್ಕೊಂಬಂದವರಿಗೆ ಮುದ್ದಮ್ ಸಿಗಂಗಿಲ್ಲ. ಕಡ್ಲಿ ಕಳ್ರು ಕಡ್ಲಿ ಕಳ್ರು. ಬಾ ಬಾ ಬಾ, ಕಡ್ಲೆನ ಆತ ಬಿಡ. ಇವ ಮುಂದೆ ತಿನ್ಬೋದು, ಹಿಂದೆ ಬಿಡ್ಬೋದು, ಎಲ್ಲ ಚಿಂತೆ ನೋಡಪ್ಪ. ಇದ ನಮ್ ಗಾನ್ ಜಗ. ಬಾ ಬಾ ಬಾ, ಕಡ್ಲಿ ಚಲೋದಪ್ಪ.
<laughs> No, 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 no.
ಯಪ್ಪ, ಇವತ್ತಂತ್ರ ಹೊಲ ಕಾಯಕ್ ಬಂದಿಯಲ್ಲ. ದಿನ ಇಷ್ಟೊತ್ತಿ ಬರ್ತಿದ್ನ, ಯಾಕ ಲೇಟ ಬಂದನ? ಇವತ್ತಂತ್ರ ಇದನ್ ಪೂರ್ತಿ ಚರ್ಗಿ ತುಂಬಿಸ್ದ. ಆಹಾ, ಇನ್ನೊಂದ್ ಇಷ್ಟು ತುಂಬಿದ್ರ ಹಾಗೆ ಹೋತ.
ಯಾವನ ಬಾಡಿ ನಮ್ ಕೈ ಹೊಲ್ದಂಗ್ ಕಡ್ಲಿ ಹರಿಯಾಕತ್ತಾನ. ಅವ್ನ್ ಮಾರ ಮನ್ಯಾಗ ಮಾಡ್ತೀನಿ ತಡಿ ಅವ್ನು.
ಯಾರು ಹೊಲ್ದಾಗಿಲ್ಲ, ಇಲ್ಲ ಅರ್ಧ ಚರಿ ಯಂತ್ರ ತುಂಬೈತಿ. ಇವತ್ತು ಹುರಿದೈತಿ, ಹೊಡಿದೈತಿ, ಹಿಂದೂಸ್ ಬಿಡದೈತಿ. ಈಟ ಹಿಡಿತಾನ ಅವನು. ವಾದನ ಹಾಕತ್ಯ, ನಾನು ಇಲ್ಲೇ ಹಿಡಿದ್ರ ಪಾಡ.
ಏನಾಗಿಲ್ಲ, ಕಡ್ಲಿ ಕದಿಯಾಕತ್ಯಾ ಮಂಗ್ಯಾನ ಮಗನ?
ದಿನ ಸೌಂಡ್ ಬರ್ತಿದ್ದಿಲ್ಲ, ಇವತ್ತು ಯಾಕ ಸೌಂಡ್ ಬರಕತ್ತೈತಿ? ಯಾರೈತಿ? ಯಾವನ ಹಂಗ ಮಾಡ್ತಿರ್ಬೇಕ. ಹಾಡು ಗೀಡ್ ಹಚ್ಚಿ ನಾವು ಪಡಿ ನಮ್ದರಿಪ್ಪ.
ಎಂಕ ನೀ ಅಕ್ಕಿ ಡೊಂಕ.
ಆ ಯಾವ?
ಮಂಗ್ಯಾನ ಮಗ ನನ್ನ ಹೆಸರು ಕರ್ಯಾವ. ಅವನು ದಿನ ಯಾವನು ಕರೆಯಂಗಿಲ್ಲ, ಇವತ್ತು ಯಾವ ಕರ್ಯಾವ?
ಎಂಕ ನೀ ಸಿಕ್ಕ್ರ ಕಿವಿ ಇವತ್ತು ಡೊಂಕ, ನಿನಗಿಟ್ಟು ಶಂಕ.
ಬೇಬೆ ಯಾರ್ ಬೇ ನೀನ? ಆ ಕಡ್ಲಿ ಹರಿಯಕತ್ತಿನ? ಈ ವರ್ಷ ರೈತನ ಬಳಿ ಹೆಂಗೈತಿ? ಮುಂಗಾರಿನೂ ಇಲ್ಲ, ಇದು ಹೆಂಗಾರಿ ಬಂದಿತ್ತ ಇಂತಾರ ಜೋಡಕ್ಕಿರಿ. ಯಾರ್ ಬೇ ನೀನ? ದುಡ್ಡು ತಿನ್ನಕ ಏನಾಗೈತಿ ನಿನಗ? ಮೈ ಮುರಿದ್ ದುಡಿದ್ರ ಎಲ್ಲ ಆಕತಿ. ಈ ಕಡ್ಲಿ ಕದಿಯಕ್ ಬಂದ್ರ ಯಾರ? ಯವ್ವ ನಿಲ್ಲವ್ವ, ತಪ್ಪ.
ಎಲ್ಲ ಹಾಟ್ಯ ಎಂಕ, ನಮ್ಮ ಹೊಲಕ್ ಬಂದು ನಮ್ಗ ಧಮಕಿ ಹಾಕ್ತೀಯ? ನಿನ್ನ ಬಾಯಾಗ ಹೆಮ್ಮಿ ಹೇಳಿ ನಿನ್ನ ಉಗುದು ಹುಗ್ಗಿ ಉಣಲಿ ನಿನ್ನ ಮಾರು ಮನ್ಯಾಗ ನನಗ ತಪ್ಪಾತಂತೀಯ ಮಂಗ್ಯಾನ್ಕೆ? ನೀನ್ ಇವತ್ತು ಬಿಡುದಿಲ್ಲ ನಿನ್ನ. ನಿನ್ನೇನ್ ಮಾಡ್ತೀನಿ ನೋಡಿ ಇವತ್ತು, ನಿನ್ನ ಒಟ್ಟು ಬಿಡುದಿಲ್ಲ ಇವತ್ತು. ನನ್ನ ಹೆಸರು ನೀಲ, ನಿನ್ನ ನೀರಾಗ ಮುಳುಗಿಸ್ತೀನಿ ತಡಿ.
ಯವ್ವ, ಈಗ ಹೊಡೆದ ಬಿಟ್ಟಿ, ಇನ್ನೊಂದ್ ನಾಲ್ಕು ಹೊಡೆದ ಮುಗಿಸ್ಬಿಡ. ಸುಳ ಬಾಯ್ ಮಾಡಿ ಮಂದಿ ಕುಡಿಸಿ ನನ್ ಮರ್ಯಾದೆ ತೆಗಿಯಕ್ ಹೋಗ್ಬೇಡ ನೀನ. ಯವ್ವ,
ಏ ಮರ್ಯಾದೆ ತೆಗಿದ್ರೆ ಏನ್ ಇವತ್ತು ತೆಗದ ಬಿಡ್ತೀನಿ ನಿಂದ.
<laughs> No, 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 no.
ಏ ನಿನ್ನ ಬಾಡ್ಯ ಹಾಟ್ಯ, ನಮ್ಮ ಹೊಲದಾಗ ಕಡ್ಡಿ ಕೇಳ್ತೀಯ? ಇನ್ನೊಮ್ಮೆ ಏನ್ ನೋಡ್ ಮತ್ತ ಕಿತ್ತಿನ ಬಾಡ್ಕೋ.
ಇಲ್ಲ ಬೇನಿಲ್ಲವ್ವ, ತಪ್ಪಾಗೈತ್ ಬಿಡು ಬೇ.
ಏ ತಪ್ಪಾತಂತೀಯ ಮತ್ತರಗ? ಏ ಈಗ ನಿನ್ ಬಿಡುದಿಲ್ಲ, ಒಟ್ಟು ಮಂದ್ಯ ಮಾನ ಮರ್ಯಾದೆ ತೆಗದ ಬಿಡ್ತೀನಿ.
ಯವ್ವ ನಿಲ್ಲವ್ವ. ಎಲ್ಲ ಮಗನ ಎಂಕ ಕಳ್ಳ ಅಂತೇಳಿ ನೀನ ಗೊತ್ತಿತ್ ನಮಗ, ನಿನ್ನ ಹಿಡಿಬೇಕಂತೇಳಿ ನಮ್ ತಲೆಗಿತ್ತ, ಹಿಡಿದ್ರು ನೋಡಿ ಇವತ್ತ. ಎಂಕ ಊತೇವಲ್ಲ ನಿನ್ನ ಶಂಕ.
ಹೊಡಿಬ್ಯಾಡ್ರಿ ದೋಸ್ತ್ರ, ಹೊಡಿಬ್ಯಾಡ್ರಿ. ನಿಮ್ ಕೂಟ ಇದ್ದ ನಿಮ್ಗ ಬೆನ್ನಿಗೆ ಚೂರಿ ಹಾಕಿದ್ನ್ಯಾ, ಕ್ಷಮಿಸ್ಬಿಡ್ರಿ ನನ್ನ, ಕ್ಷಮಿಸ್ಬಿಡ್ರಿ.
ಅಲ್ಲಲ್ಲೇ ಅಂಕ, ನೀನು ತಿಳಿದಾವದಿ, ಬೇಲಿನ ಎದ್ದು ಹೊಲ ಮೇದ್ರ ಹೆಂಗ ಆಕೇತ್ ನೋಡು. ರೈತನ ಪರಿಸ್ಥಿತಿ ಹಿಂಗಾದ್ರ ಏನ್ ಆಕೇತಿ? ಆ ಕಡ್ಲಿ ಬಂದ್ರ ಕಡ್ಲಿನೂ ಕದಿತೀರಿ, ಹೆಸರು ಬಂದ್ರ ಹೆಸರನ್ನು ಕದಿತೀರಿ, ಮೆಣಸಿನ್ಕಾಯಿ ಬಂದ್ರ ಹಂಗ ಓಟು ಕದ್ಕೊಂತ ಹೋಗ್ಬಿಡ್ದನ. ಹಿಂಗ ಹೆಂಗ ಹಿಂಗ್ ಮಾಡಿದ್ರ ಹಿಂಗಾದ್ರ ಯಾರ ಮ್ಯಾಗ ನಂಬಿಕೆ ಇಡೋನ್ ಹೇಳ ನಾವು? ಅಲ್ಲಲ್ಲಿ ಅಂಕ, ಕದ್ದು ಮೂಳಗ ಇದ್ದಷ್ಟ ಅಂತ ಆ ಗಾದಿ ಮಾತ್ ಕೇಳಿಲ್ಲ ಅನ್ಲಿ ನೀನ್. ಕೇಳಿ ಹಿಂಗ್ ಮಾಡ್ತಿ ಅಂದ್ರ ನಿನಗ ಬಿಟ್ಟಿದ್ ನೋಡಪ್ಪ. ಈಗ ನಿನಗ ಕದ್ದ ತಿನ್ನೋದ ಚಲೋ ಅನಸ್ಬೋದ, ಮುಂದ ನಿನಗ ಅದ ನಿನಗ ಕಷ್ಟ ಕೊಡ್ತತ್ ನೋಡ. ನಾವಿಷ್ಟ ಹೇಳಿದ ಮ್ಯಾಗು ನೀ ಇದನ್ನ ಮಾಡ್ತಿ ಅಂದ್ರ ಮಾಡ್ಪ, ನಿಂಗ್ ಬಿಟ್ಟಿದ್ ನೋಡು.
ಅಲ್ಲೋ ಮಲ್ಲಪ್ಪ, ಇಷ್ಟೆಲ್ಲ ಹೇಳಿರಿ, ಇದ್ರೂ ಮಿಕ್ಕಿ ಕದ್ರ ನನಗ ನಾಚಿಕೆ ಆಕತ್ಪ. ಇನ್ನ ಯಾ ಹೊಲನೂ ಬೇಡ, ನಾನ ಒಂದ್ ಹೊಲ ಮಾಡಿ ಎಷ್ಟ್ ಬೇಕಾದಷ್ಟು ನಾನ ತಿಂತೀನಿ. ನಾನ ಹೊಲದಾಗ ನಾನು ರೈತಾಗಿ ಅದ್ರ ಕಷ್ಟ ಏನ್ ಅನ್ನೋದು ನಾನು ಸ್ವಲ್ಪ ನೋಡ್ತೀನಿ.
ಇದೊಂದ್ಸಲ ತಪ್ಪ ಮಾಡಿದಿ, ನಾವು ಬಿಡ್ತೇವಿ. ಇನ್ಮ್ಯಾಲಿಂತ ಇಂಥ ತಪ್ಪು ಒಟ್ಟ ಮಾಡ್ಬೇಡ. ಕೇಳಿ ಇಸ್ಕೋ, ಅದಕ್ಕೊಂದ ಮರ್ಯಾದೆ ಐತಿ, ಕದ್ರ ಮರ್ಯಾದೆಲಿ ಅಂತ.
ಅಣ್ಣ ಅಲ್ಲಲೇ ಅಂಕ, ಮೊದಲ ಬರಗಾಲ ಬಿದ್ದ ರೈತಂದು ಬಾ ಹರಿದೈತಿ. ಅದ್ರಾಗ ನೀ ಕಡ್ಲಿ ಕಳುವು ಮಾಡಿದೆ ಅಂದ್ರ ರೈತ ಸತ್ತೋಕನ್ಲೇ ಅಂಕ, ಸತ್ತೋಕನ.
ಇಲ್ಲಿ ನೋಡಪ್ಪಿನ, ನನ್ನ ಗಂಡ ಬಾಯಿ ಸತ್ತ ಅದನಂತ ಇನ್ನು ಮೀ ಹೊಲ್ದಾಗ ಹಿಂಗ್ ಬಂದ್ ಕೆಲಸ ಮಾಡಿದಿ, ನೀನ್ ಹಿಡಿದ್ ಪುರ್ರ ಅನಸ್ತೇವೆ.
ಇಲ್ಲ ಬೇಯವ್ವ, ತಪ್ಪಾಗೈತಿ ಏನಿಲ್ಲವ್ವ.
ಅಲ್ಲೋ ಅಂಕಂದ, ದಿನ ಕಡ್ಲಿ ಹರಿತಿದ್ದಿ ಹೌದಾ? ಇವ್ನ ಕಡ್ಲಿ ಹರಿದಿದ್ದ ಎಲ್ಲಿ ಹಾಕ್ತಿದ್ದಿ ನೀನ? ದಿನ ಹಂಗ ಕೈ ಬೀಸ್ಕೊಂಡ ಚರ್ಗಿ ತಗೊಂಡ್ ಹಂಗ ಬರ್ತಿದ್ದಿಪ್ಪ.
ನಾನ ಯಾಡಕ್ ಬರಂಗಿಲ್ಲ, ಅದಕ್ಕಂತೊಂದ್ ಸ್ಟೀಲಿನ ಚರಿಗಿನ ಮಾಡೇನ್ ಚರಿಗಿ.
ಯಪ್ಪ, ಏ ಹಿಡ್ಕೊ ಹಿಡ್ಕೊ, ಏ ಹಿಡ್ಕೊರೋ, ಕಡ್ಲಿ ಹೋಯ್ತು, ಹಿಡ್ಕೊ. ಹಿಡ್ಕೊ, ಜಜ್ಜ, ಜಜ್ಜ, ಜಜ್ಜ.